ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರ ಅಂದ್ಕೊಳ್ತಾ welcome back to Ajna Pai Kannada vlog channel. ಇವತ್ತು ಎಲ್ರಿಗೂ ಅನಂತ ಚತುರ್ದಶಿಯ ಶುಭಾಶಯಗಳು. ಎಲ್ರಿಗೂ ದೇವರು ಒಳ್ಳೆಯದನ್ನು ಮಾಡಲಿ. ಈಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಬೇಕು.
ಒಗ್ಗರಣೆ ಅವಲಕ್ಕಿಗೆ ಎಲ್ಲ ರೆಡಿ ಮಾಡಿಕೊಂಡೆ ಬ್ರೇಕ್ಫಾಸ್ಟಿಗೆ ಮಾಡಬೇಕಂತ ಹೇಳಿ. ಅವಾಗ ಅವಲಕ್ಕಿನೂ ಕೂಡ ನೀರಲ್ಲಿ ತೋಯಿಸ್ಕೊಂಡೆ. ಈ ಕಡೆ ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಆಮೇಲೆ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಹಸಿಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಶೇಂಗಾ, ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಹಿಟ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ಚೆನ್ನಾಗಿ. ನೆನೆಸಿದ ಅವಲಕ್ಕಿನೂ ಕೂಡ ಹಾಕ್ಕೊಂಡು ತಿರುಗಾಡಿಸ್ಕೊಂಡೆ. ಆಮೇಲೆ ಸ್ವಲ್ಪ ಕಾಯಿ ತುರಿ, ಎರಡು ಟೀ ಸ್ಪೂನ್ ಸಕ್ಕರೆ ಕೂಡ ಹಾಕ್ಕೊಂಡೆ.
ಬ್ರೇಕ್ಫಾಸ್ಟಿಗೆ ಒಗ್ಗರಣೆ ಅವಲಕ್ಕಿ ರೆಡಿ ಆಯಿತು.
ಒಗ್ಗರಣೆ ಅವಲಕ್ಕಿ ಈ ರೀತಿ ಬಂದಿದೆ.
ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆದೆ. ಇವತ್ತು ಅಡುಗೆ ಮಾಡೋದಿಲ್ಲ ಮನೆಯಲ್ಲಿ, ಯಾಕಂದರೆ ದೇವಸ್ಥಾನ ಅನಂತ ಚತುರ್ದಶಿ ಅಲ್ವಾ, ಹಂಗಾಗಿ ದೇವಸ್ಥಾನದಲ್ಲಿ ಮಹಾಪೂಜೆ ಎಲ್ಲ ಸಂತರ್ಪಣೆ ಎಲ್ಲ ಇದೆ, ಅಲ್ಲಿ ಹೋಗೋದು. ನನ್ನ ಮಗಳು ಕೂಡ ಡೈರೆಕ್ಟಾಗಿ ಒಂದು ಒಂದು ಮುಕ್ಕಾಲಿಗೆ ಅವಳು ಬರ್ತಾಳೆ, ಅಲ್ಲಿ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಾ ಅಂತ ಹೇಳಿದ್ದೆ. ಅಲ್ಲಿ ಅವಳು ಅಲ್ಲೇ ಇಳ್ಕೊಳ್ತಾಳೆ ದೇವಸ್ಥಾನದ ಹತ್ರನೇ.
ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ ದೇವರ ಅಲಂಕಾರ ಈ ರೀತಿ ತುಂಬ ಚೆನ್ನಾಗಿ ಮಾಡಿದರು, ನೋಡ್ದು ನೋಡ್ತಾ ಇರ್ಬೇಕನ್ಸುತ್ತೆ. ಹಾಗೆ ಈಗ ಐದೂವರೆ. ನಾವು ಎಲ್ಲ ದೇವಸ್ಥಾನದಲ್ಲೂ ಇವತ್ತು ಅನಂತ ಚತುರ್ದಶಿ ನಿಮಿತ್ತ ಕಳಶ ಇಡ್ತಾರೆ, ದೇವರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಹಾಗಾಗಿ ನಾವು ಮೂರು ಜನ ಹೊರಟ್ವಿ. ಇದು ಲಕ್ಷ್ಮೀ ದಾಮೋದರ ದೇವಸ್ಥಾನ. ಇಲ್ಲೂ ಕೂಡ ಚೆನ್ನಾಗಿ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು, ಕಳಶ ಕೂಡ ಇಟ್ಟಿದ್ದರು. ಇದು ರಾಮ ದೇವಸ್ಥಾನ, ಇದನ್ನು ಕೂಡ ಚೆನ್ನಾಗಿ ಗ್ರ್ಯಾಂಡಾಗಿ ಅಲಂಕಾರ ಮಾಡಿದರು. ತುಂಬ ಖುಷಿ ಆಗ್ತದೆ ದೇವಸ್ಥಾನ ಎಲ್ಲ ನೋಡಲಿಕ್ಕೆ. ಇದು ಲಕ್ಷ್ಮೀ ವೆಂಕಟೇಶ ಮುಖ್ಯ ಪ್ರಾಣದ ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ. ಇಲ್ಲಿ ಭಜನೆ ಕಾರ್ಯಕ್ರಮ ಕೂಡ ಇತ್ತು. ಇಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಇದು ನಮ್ಮ ಗೋಪಿನಾಥ ಮಠ. ಇಲ್ಲೂ ಕೂಡ ಚೆನ್ನಾಗಿ ಅಲಂಕಾರ ಮಾಡಿದರು. ಪ್ರದಕ್ಷಿಣೆ ಎಲ್ಲ ಹಾಕಿ ವಾಪಸ್ ಮನೆಗೆ ಬಂದ್ವಿ. ಇಲ್ಲಿ ನನ್ನ ಮಗಳು ಹೊಟ್ಟೆ ಹಸಿವು ಆಗ್ತಾ ಅಂತ ಇದ್ಲು. ಹಾಗಾಗಿ ಬೆಳಿಗ್ಗೆ ಮಾಡಿದ ಒಗ್ಗರಣೆ ಅವಲಕ್ಕಿ ಮತ್ತು ಹಾಲು ಕೊಟ್ಟೆ. ಅವಳು ಅಜ್ಜಿ ಜೊತೆ ಕೂತ್ಕೊಂಡು ತಿಂತಾ ಇದ್ಲು. ರಾತ್ರಿ ಊಟಕ್ಕೆ ಜೋಳದ ರೊಟ್ಟಿ ಮಾಡೋಣ ಅಂತ ಹೇಳಿ, ಅನ್ನ ಮಾಡೋದು ಬೇಡ ಅಂತ ಹೇಳಿ ಅನಿಸ್ತು. ಹಾಗಾಗಿ ರೊಟ್ಟಿಗೆ ರೆಡಿ ಮಾಡಿಕೊಂಡೆ. ಅನ್ನ ಮಾಡಿದರೆ ಅದಕ್ಕೆ ನೆಂಚ್ಕೊಳ್ಳಿಕ್ಕೆ ಮತ್ತು ಕಲಸ್ಲಿಕ್ಕೆ ಏನಾದರೂ ಮಾಡಬೇಕು. ಈ ರೊಟ್ಟಿ ಮಾಡಿದ್ರೆ ಒಂದು ಚಟ್ನಿ ಮಾಡಿದ್ರೆ ಆಯಿತು ಅಂತ ಹೇಳಿ ರೊಟ್ಟಿಗೆ ರೆಡಿ ಮಾಡಿಕೊಂಡೆ. ಈ ರೀತಿ ಹಿಟ್ಟನ್ನು ಕಲಿಸ್ಕೊಂಡು ಆಯಿತು.
ಜೋಳದ ರೊಟ್ಟಿ ಜೊತೆಗೆ ಇವತ್ತು ಚಟ್ನಿ, ಒಗ್ಗರಣೆ ಚಟ್ನಿ ಮಾಡೋಣ ಅಂತ ಹೇಳಿ. ಯಾಕಂದರೆ ಈರುಳ್ಳಿ ತಿನ್ನೋದಿಲ್ಲ ಇವತ್ತು, ಅನಂತ ಚತುರ್ದಶಿ ಅಲ್ವಾ, ಹಾಗಾಗಿ ಈರುಳ್ಳಿ ತಿನ್ನೋದಿಲ್ಲ. ಹಾಗಾಗಿ ಸಾಸಿವೆ ಮತ್ತು ಹಿಂಗು ಒಗ್ಗರಣೆ ಹಾಕಿ ಚಟ್ನಿ ಮಾಡೋಣ ಅಂಥೇಳಿ ರೊಟ್ಟಿಗೆ.
ಚಟ್ನಿಗೂ ಕೂಡ ಮಸಾಲೆ ತೆಕ್ಕೊಂಡು ಚಟ್ನಿ ಕೂಡ ರೆಡಿ ಆಯಿತು. ಈ ಕಡೆ ಹೋಗಿ ಹಾಲು ಕೂಡ ಕಾಯಿಸ್ಕೊಂಡೆ. ಒಗ್ಗರಣೆ ಕೊಟ್ಟ ಚ ಚಟ್ನಿ ಈ ರೀತಿ ಆಗಿದೆ ನೋಡಿ. ರಾತ್ರಿ ಊಟ ಮಾಡಿ ಎಲ್ಲ ಪಾತ್ರೆಗಳನ್ನ ತೊಳಿಬೇಕಲ್ವ, ಹಾಗಾಗಿ ಎಲ್ಲ ಪಾತ್ರೆಗಳನ್ನ ಕ್ಲೀನಾಗಿ ಒಂದು ಸಲ ತೊಳ್ಕೊಂಡೆ. ಆಮೇಲೆ ಎಲ್ಲ ಕಿಚನ್ ಕಟ್ಟೆ ಎಲ್ಲ ಒಂದು ಸಲ ಎಲ್ಲ ಒರೆಸ್ಕೊಂಡೆ ಕ್ಲೀನಾಗಿ. ಈ ರೀತಿ ಕ್ಲೀನಾಗಿ ಒರೆಸ್ಕೊಂಡೆ ನೋಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ಬರ್ತೇನೆ. ಬಾಯ್.